ಹಾಗೂ ಅಧಿಕಾರಿ ವೃಂದದವರೇ, ಹಾಗೂ ವಿಶೇಷವಾಗಿ ನಮ್ಮ ಸರ್ಕಾರಿ ವಕೀಲರು ಬಂದಿದ್ದಾರೆ ಇಲ್ಲಿ, ಸರ್ಕಾರಿ ವಕೀಲರೇ, ಹಾಗೂ ಮುಂದೆ ನಡೆದಿರ್ತಕ್ಕಂಥ ಎಲ್ಲ ನನ್ನ ಅಭಿಮಾನಿ ಬಂಧುಗಳೇ ಹಾಗೂ ಬಾಬಾ ಸಾಹೇಬರ ಅನುಯಾಯಿಗಳೇ, ಏನು ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬರ ಜಯಂತಿ ಮತ್ತು ಜಗಜೀವನ್ ರಾಮ್ ಸರ್ ಅವರ ಜಯಂತಿಯನ್ನ ಆಚರಣೆ ಮಾಡಲಿಕ್ಕೆ ಇವತ್ತು ಪೂರ್ವಭಾವಿ ಸಭೆಯನ್ನ ಕರೆದು ನಮ್ಮ ಹಲವಾರು ಹಲವಾರು ನಮ್ಮಲ್ಲಿರ್ತಕ್ಕಂಥ ಆಲೋಚನೆಗಳನ್ನ, ನಮ್ಮಲ್ಲಿರ್ತಕ್ಕಂಥ ಒಂದು ಮುಂದಿನ ಪೀಳಿಗೆಗೆ ಯಾವ ರೀತಿ ನಾವು ಒಂದು ಆಲೋಚನೆಗಳನ್ನ ತುಂಬಬೇಕು ಅನ್ನೋದನ್ನ ಇವತ್ತು ಈ ವೇದಿಕೆ ಮುಖಾಂತರ ಹಂಚ್ಕೊಳ್ತಾ ಇದ್ದೀವಿ. ಇವತ್ತು ನಂದು ಒಂದು ಅನಿಸಿಕೆ ಇದೆ, ತಮ್ಮೆಲ್ಲರ ಮುಂದ್ಗಡೆ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಶಾಸಕರ ಗಮನಕ್ಕೆ ನಾವು ತರೋದಕ್ಕೆ ಇಷ್ಟಪಡ್ತೀವಿ. ಏನಂತಂದ್ರೆ, ಪ್ರತಿ ವರ್ಷ ನಾವು ಬಾಬಾ ಸಾಹೇಬರ ಜಯಂತಿ ಮಾಡಬೇಕು ಅಂತಂದ್ರೆ ಒಂದು ರಾಜಕಾರಣದ ಹಿತದೃಷ್ಟಿಯಿಂದ ನೋಡಿದಾಗ ಯಾವುದೋ ಒಂದು CPS, ZP, MLA election ಬರ್ತಾನೆ ಇರ್ತದೆ. ಸಿಕ್ಕಿದಾಗ ಒಂದು ಅವಕಾಶದಲ್ಲಿ ಒಂದು ಬಾಬಾ ಸಾಹೇಬರ ಆಚಾರ ವಿಚಾರಗಳನ್ನ ನಾವು ಗ್ರಾಮೀಣ ಭಾಗಕ್ಕೆ ಯಾವ ರೀತಿ ಕೊಂಡೊಯ್ಬೇಕು ಅನ್ನೋದನ್ನ ಮುಖ್ಯವಾಗಿ ಗುರಿ ಇಟ್ಕೊಬೇಕಾಗಿದೆ. ಹಂಗಾಗಿ ಏನಿವತ್ತು ನಮ್ಮ ಮುಖಂಡರುಗಳು ಮಾತ್ರ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ತಾಲೂಕಾ ದಂಡಾಧಿಕಾರಿಗಳು ಮುಖಂಡರುಗಳು ಮಾತ್ರ ನೋಟಿಸ್ ಅನ್ನ ಕೊಡ್ತೀರಿ ತಾವು, ಏನು ಒಂದು ಇಂಥ ಒಂದು ಸಭೆ ಇದೆ ಅಂತೇಳಿ. 30 ಗ್ರಾಮ ಪಂಚಾಯಿತಿಯಲ್ಲೂ ಸಹ ಬರ್ಕೊಬೇಕು ಇದನ್ನ ದಯವಿಟ್ಟು. 30 ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ SC, ST, BC, OBC, minority ನಾವು ಎಲ್ಲಾ ವರ್ಗಕ್ಕೂ ಹೇಳ್ತೀವಿ, ಬಾಬಾ ಸಾಹೇಬರು ಓನ್ಲಿ ಫಾರ್ SC ST ಅಲ್ಲ, ಎಲ್ರಿಗೂ ಒಳಪಡ್ತಕ್ಕಂಥ ಬಾಬಾ ಸಾಹೇಬ್ರವರು. ಹಂಗಾಗಿ ಪ್ರತಿ ಗ್ರಾಮ ಪಂಚಾಯತಿಗೂ ಈ ನೋಟಿಸ್ ಪೂರ್ವಭಾವಿ ಸಭೆಗೆ ಆ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳನ್ನ ಇಲ್ಲಿ ಆಹ್ವಾನಿಸೋದಕ್ಕೆ ದಯವಿಟ್ಟು ಒಂದು ಲೆಟರ್ ಮಾಡಬೇಕು. ಯಾಕೆ ಅಂತಂದ್ರೆ ನಾವು ಅಲ್ಲಿ ಇವತ್ತು ನಾವು ಸಭೆ ಮಾಡ್ಕೊಂಡು ಹೋಗ್ತೀವಿ, ನಾಳೆ ಇಒ ಅವರು ಸಭೆ ಕರೀತಾರೆ, ಅವ್ರಿಗೆಲ್ಲ ಒಂದು ಬೇರೆ ರೀತಿ ಇದಾಗೋದು ಬೇಡ. ನಮ್ಮ ಮಧ್ಯೆ ಮಧ್ಯೆನೆ ಆ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಯಾರೇ ಇದ್ರೂ ಸಹ ಇಂಥ ಒಂದು ಸಭೆಗೆ ಬರುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ಬೇಕು. ಅದ್ರ ಜೊತೆಗೆ ನನ್ನ ಅನಿಸಿಕೆ ಏನಿವತ್ತು ಮುಖಂಡರುಗಳಿಗೆ, ಕೆಲವೇ ಮಂದಿ ಮುಖಂಡರುಗಳಿಗೆ ಹಿಂದೆಯಿಂದ ನಡ್ಕೊಂಡ್ ಬರ್ತಾ ಇದ್ದೇನು ಅಂತಂದ್ರೆ, ಆಯಾ ಸಂಘಟನೆಯ ಮುಖಂಡರುಗಳನ್ನ ಒಂದು ಪಟ್ಟಿ ತಗೊಂಡು ಅವ್ರಿಗೆ ನೇರವಾಗಿ ಲೆಟರ್ ತಲುಪುವಂತ ಒಂದು ವ್ಯವಸ್ಥೆ ಆಗ್ತಾ ಇತ್ತು. ಇವತ್ತೇನಾಗ್ತಾ ಇದೆ, ಯಾರೋ ಒಬ್ಬ ಮುಖಂಡರಿಗೆ ಹಾಕೊಳ್ತೀರಿ, ಮುಖಂಡರು ನಾವು ಒಬ್ಬ ಕೆಲವು ಮಂದಿಗೆ ಹೇಳ್ತೀವಿ, ಕೆಲವು ಮಂದಿಗೆ ಹೇಳೋದಿಲ್ಲ. ನಾಳೆ ಮತ್ತೆ ಹಾಗಾದ್ರೆ ನಿಮಗ್ ಮಾತ್ರ ಜಯಂತಿ ಅನ್ನೋ ಒಂದು ಮಟ್ಟದಲ್ಲಿ ಕೂಡ ಜನ ಅದನ್ನ ಇದು ಮಾಡ್ತಾರೆ. ಅದಕ್ಕೆ ಅವಕಾಶ ಕೊಡೋದು ಬೇಡ. ಪ್ರತಿ ಮುಖಂಡರುಗಳಿಗೂ ಅವರ ವಿಳಾಸ ತಗೊಂಡ್ಬೇಕು, ಅವ್ರ ವಿಳಾಸ ತಗೊಂಡು ದಯವಿಟ್ಟು ಅವ್ರಿಗೆ ಲೆಟರ್ ಹೋಗುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ಬೇಕು. ಅದ್ರ ಜೊತೆಗೆ ಮಾನ್ಯ ನಮ್ಮ ಜನಪ್ರಿಯ ಶಾಸಕರಲ್ಲಿ ಈ ಬಾರಿ ಏನು ತಮ್ಮ ನೇತೃತ್ವದಲ್ಲಿ ಒಂದು ಒಳ್ಳೆಯ ಉತ್ತಮವಾದ ಒಂದು ಬಾಬಾ ಸಾಹೇಬರ ಜಯಂತಿ ನಡೀತದೆ, ನಡೀತದೆ ಅಂತ ನಮ್ಮ ಅನಿಸಿಕೆ ಇದೆ. ಅದ್ರ ಜೊತೆಗೆ ತಾವು ಏನು ಇವತ್ತು ಒಂದು 30 ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮದೇ ಅನುದಾನ ಇರ್ತದೆ. 22.5 ಇರ್ತಕ್ಕಂಥ ಒಂದು ಅನುದಾನ ಮತ್ತು 15ನೇ ಹಣಕಾಸಿನ ಯೋಜನೆಯ ಅನುದಾನ ಇರ್ತದೆ. ಅದರಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಆವರಣದಲ್ಲಿ ಬಾಬಾ ಸಾಹೇಬರ ಒಂದು ಅರ್ಧ ಮಟ್ಟದ ಪುತ್ಥಳಿಯನ್ನ ನಿಲ್ಲಿಸ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲಿಂದನೇ ನಿರ್ಮಾಣ ಆಗುತ್ತೆ. ಯಾಕೆ ಅಂತಂದ್ರೆ, ಒಂದು ಮೀಸಲಾತಿ ಅಡಿಯಲ್ಲಿ ತಾವು ಈಗ ತಾವು ಜನಪ್ರಿಯ ಶಾಸಕರಾಗಿದ್ದೀರಿ. ಮತ್ತೊಂದು ಸಾರಿ ನಮಗೆ ಇಂಥ ಅವಕಾಶ ಸಿಗ್ತದೋ ಸಿಗಲ್ವೋ, ನಾವು ಯಾರು ನೋಡಿದೀರೋ ನೋಡಲ್ವೋ, ಅಂತ ಒಂದು ಅವಕಾಶವನ್ನ ತಮ್ಮ ಅವಧಿಯಲ್ಲಿ, ಈಗಲೇ ಅಂತ ನಾವ್ ಹೇಳ್ತಾ ಇಲ್ಲ, ತಮ್ಮ ಅವಧಿಯಲ್ಲಿ 30 ಗ್ರಾಮ ಪಂಚಾಯಿತಿಯ ಆವರಣಗಳಲ್ಲಿ ಈ ಬಾಬಾ ಸಾಹೇಬರ ಪುತ್ಥಳಿಯನ್ನ ನಿಲ್ಲಿಸ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ಬೇಕು. ಹಂಗಾಗಿ ಏನಿದು ನನ್ನ ಅನಿಸಿಕೆ. ಯಾಕೆ ಅಂತಂದ್ರೆ ಬಾಬಾ ಸಾಹೇಬ್ರು ಹೇಳ್ತಾರೆ, ಇತಿಹಾಸವನ್ನ ಸೃಷ್ಟಿಸಿದವರು ಇತಿಹಾಸವನ್ನು ತಿರುಚಲಾರರು. ಇದೊಂದೇ ನಮಗೆ ಬೇಕಾಗಿರ್ತಕ್ಕಂಥದ್ದು. ಇತಿಹಾಸ ಸೃಷ್ಟಿ ಆಗ್ಬೇಕಂತಂದ್ರೆ ತಾವು ದಯವಿಟ್ಟು ಇಒ ಅವರು, ತಾವು ಏನ್ ತಾವು ಆದೇಶ ಮಾಡ್ತೀರಿ, ಇಒ ಅವರು ಕೇಳ್ತಾರೆ ಅದನ್ನ. ನಮ್ಮದೇ ಅನುದಾನ, ಅದ್ರ ಜೊತೆಗೆ ತಾವೇನಾದ್ರೂ ಸಹಾಯ ಮಾಡೋಂಗಿದ್ರೆ 30 ಗ್ರಾಮ ಪಂಚಾಯಿತಿಯ ಆವರಣಗಳಲ್ಲಿ ಬಾಬಾ ಸಾಹೇಬ್ರನ್ನ ನಿಲ್ಲಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಭೀಮ್.